ಆಂಗ್ಲೋ-ಮೈಸೂರು ಯುದ್ಧಗಳು. ಮೊದಲನೇ ಆಂಗ್ಲೋ-ಮೈಸೂರು ಯುದ್ಧ ಸಾಮಾನ್ಯ ಶಕ ಹದಿನೇಳು ಅರವತ್ತೇಳರಿಂದ ಹದಿನೇಳು ಅರವತ್ತೊಂಬತ್ತು. ಭಾಗವಹಿಸಿದರು ಹೈದರ್ ಅಲಿ ವಿರುದ್ಧ ಸ್ಮಿತ್. ಒಪ್ಪಂದ ಮದ್ರಾಸ್ ಒಪ್ಪಂದವಾಯಿತು. ಸೊ ಕಾರಣಗಳೇನು ಬೇಡ, ಕಾರಣ ನೋಡೋಣ. ಯುದ್ಧಕ್ಕೆ ಕಾರಣ ಪ್ರಬಲವಾಗಿ ಬೆಳೆಯುತ್ತಿದ್ದ ಹೈದರನ್ನು ಮಟ್ಟ ಹಾಕುವುದು ಬ್ರಿಟಿಷರ ಮುಖ್ಯ ಧ್ಯೇಯವಾಗಿತ್ತು. ಹದಿನೇಳುನೂರ ಅರವತ್ತಾರರಲ್ಲಿ ಹೈದರ್ ಅಲಿ ಮಲಬಾರನ್ನು ವಶಪಡಿಸಿಕೊಂಡಿದ್ದು ಬ್ರಿಟಿಷರ ತೀವ್ರ ಅಸಮಾಧಾನಕ್ಕೆ ಕಾರಣವಾಯಿತು. ಎರಡನೇ ಆಂಗ್ಲೋ-ಮೈಸೂರು ಯುದ್ಧ ಸಾಮಾನ್ಯ ಶಕ ಹದಿನೇಳು ಎಂಬತ್ತರಿಂದ ಹದಿನೇಳು ಎಂಬತ್ನಾಲ್ಕು. ಭಾಗವಹಿಸಿದವರು ಹೈದರ್ ಅಲಿ ಮತ್ತು ಟಿಪ್ಪು ಸುಲ್ತಾನ್ ವಿರುದ್ಧ ವಾರನ್ ಹೇಸ್ಟಿಂಗ್ಸ್. ಯುದ್ಧಕ್ಕೆ ಕಾರಣ ಮದ್ರಾಸ್ ಒಪ್ಪಂದದಂತೆ ಬ್ರಿಟಿಷರು ಹೈದರ್ ಅಲಿಯ ಸಹಾಯಕ್ಕೆ ಬರದಿರುವುದು. ಒಪ್ಪಂದ ಮಂಗಳೂರು ಒಪ್ಪಂದ. ಮೂರನೇ ಆಂಗ್ಲೋ-ಮೈಸೂರು ಯುದ್ಧ ಸಾಮಾನ್ಯ ಶಕ ಹದಿನೇಳು ತೊಂಬತ್ತರಿಂದ ಹದಿನೇಳು ತೊಂಬತ್ತೆರಡು. ಭಾಗವಹಿಸಿದವರು ಟಿಪ್ಪು ಸುಲ್ತಾನ್ ವಿರುದ್ಧ ಲಾರ್ಡ್ ಕಾರ್ನ್ವಾಲಿಸ್ ಮತ್ತು ಮರಾಠರು. ಹೈದರಾಬಾದಿನ ನಿಜಾಮ್.